ನಮಸ್ಕಾರ. ಉಡುಪಿ ಶ್ರೀಕೃಷ್ಣ ದೇವರಿಗೆ ಪ್ರಾರ್ಥನೆ ಮಾಡ್ತಾ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ, ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಹಾಗೆ Kollur Mookambika, Attur church Jesus Christ, Ullal ದರ್ಗಾ ಅಲ್ಲ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಧರ್ಮಸ್ಥಳ ಅಣ್ಣಪ್ಪಂಜುರ್ಲಿ, ಚಂದ್ರನಾಥ ಸ್ವಾಮಿ, ಎಲ್ಲ ದೈವ ದೇವರುಗಳಿಗೆ ಪ್ರಾರ್ಥನೆ ಮಾಡಿ ಒಂದು ಐದು ನಿಮಿಷದೊಳಗೆ ಮುಗಿಸ್ತೇನೆ. ಧರ್ಮಸ್ಥಳದಲ್ಲಿ ಆಗುತ್ತೋ ಆಗೋ ವಿಚಾರ ಇಲ್ಲ ದೇಶ ವಿದೇಶಗಳಿಗೆ ಹೋಗಿದೆ. ಒಂದು ಅಪಪ್ರಚಾರ ಸ್ಥಾಪಿತ ಹಿತಾಸಕ್ತಿಗಳಿಂದ ಆಗ್ತದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಒಂದೇ ಒಂದು ಹೇಳ್ತೇನೆ, ಒಂದು ಕೊಲೆ ಆಗ್ಬೋದು ಫಾರ್ ಅನ್ ಎಕ್ಸಾಂಪಲ್, ಆದರೆ ನೂರಾರು ಕೊಲೆಗಳು ಆಗುವ ಚಾನ್ಸ್ ಇರುವುದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಯಾರಿಗಾದರೂ ನ್ಯಾಯ ಬೇಕಾದರೆ ಈ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಪೊಲೀಸರು ಇದ್ದಾರೆ, sessions court, high court, supreme court ತನಕ ಇದೆ. President of India, Prime Minister of India, Chief Minister of States ಇದ್ದಾರೆ. ಇವರಿಗೆಲ್ಲ ಅಧಿಕಾರ ಇದೆ ಕಾನೂನನ್ನು ಹೇಗೆ ತರಬೇಕಂತ ಆ ಅನ್ಯಾಯ ಆಗಿದರೆ. ಆದರೆ ಈ ಹೋರಾಟದ ಹಿನ್ನೆಲೆಯಲ್ಲಿ ಹದಿಮೂರು ಹದಿನಾಲ್ಕು ವರ್ಷದಿಂದ ಸೌಜನ್ಯ ನೆಲೆಯೊಂದು ಹೋರಾಟ ಬಂದಿದೆ ಅಲ್ಲ, ಅದಕ್ಕೆ ಆಲ್ರೆಡಿ ಸುಪ್ರೀಂ ಕೋರ್ಟ್ವರೆಗೆ ಹೋಗಿದೆ, ಅದಕ್ಕೆ ನಿರ್ಣಯ ಆಗಿದೆ. ಅದೇ ಲೆಕ್ಕದಲ್ಲಿ ಎಲ್ಲರೂ ಅದಕ್ಕೆ ನಿರ್ಣಯ ಕೊಟ್ಟಿದ್ದಾರೆ. C I D every everybody has to investigated. ಅದನ್ನು ಪುನಃ ಪುನಃ ನಾವು ಅದನ್ನು ತರದೆ ಹೋರಾಟಗಾರರಲ್ಲಿ ಕೈ ಮುಗಿದು ನಾನು ಮುಗಿತೇನೆ. ಎಲ್ಲ ಅಪಪ್ರಚಾರ ಮಾಡಬೇಡಿ. ಏನಿದ್ದರೂ ನ್ಯಾಯಾಲಯದಿಂದ ನೀವು ಸ್ಟೇ ತನ್ನಿ, ಎಂತ ಬೇಕಾದರೂ ಮಾಡಿ. If you ಕಾ don't get a justice in India, International Court of Justice ಇದೆ ಲಂಡನ್ನಲ್ಲಿ, ಅದಕ್ಕೆ ಬೇಕಾದರೆ ಹೋಗಿ. There is no problem, nobody will object, because you are ಇದು ಡೆಮೊಕ್ರಾಟಿಕ್ ಕಂಟ್ರಿ. ಸುಮ್ಮನೆ ಮಿಸ್ಗೈಡ್ ಮಾಡ್ತಾ ಮಾಡ್ತಾ ಹೋದ ನಾವು ಎಷ್ಟು ತನಕ ಹೋಗ್ತೇವೆ. ನಾನು ಈ ವಿಷಯದಲ್ಲಿ ಮಾತಾಡಲಿಕ್ಕೆ ಎರಡು ಕಾರಣ ಇದೆ. ನಾನು ಸ್ವತಃ ನಮಗೆ ನಮ್ಮ ಒಂದು three hundred years back, three twenty years back ನಮ್ಮದು ನಮಗೆ ಜೈನ ಮನದಿಂದ ಬಗ್ಗು ಚೌಟ ಬಾಲ್ ಚೌಟರಿಂದ ಬಂದ ಒಂದು ಆಸ್ತಿ ನಮ್ಮ ಹಿರಿಯರಿಗೆ, ಇವರಿಗೆ ಗೊತ್ತಿದೆ, ಇವರೆಲ್ಲ ಬಂದಿದ್ದಾರೆ. ಆ ಲೆಕ್ಕದಲ್ಲಿ ನಮ್ಗೆ ಕನೆಕ್ಷನ್ಸ್ ಇರ್ತದೆ ಆ ಚಾಮಲ್ಲಿ ಧರ್ಮಸ್ಥಳದಲ್ಲಿ. ನಮಗೆಲ್ಲ ಪ್ರತಿ ಫ್ಯಾಮಿಲಿಗೆ ಇದೆ ಧರ್ಮಸ್ಥಳಕ್ಕೆ ಕನೆಕ್ಷನ್. ಈ ಭಾಗದ ಹಿಂದೂ, ಈ ಕರ್ನಾಟಕದ ಎಲ್ಲರೂ ಧರ್ಮಸ್ಥಳಕ್ಕೆ ನಾವು ನಮಸ್ಕರಿಸ್ತೇವೆ. ಅದೇ ಅಲ್ಲದೆ ಈ ಭಾಗದ ಕ್ರಿಶ್ಚಿಯನ್ಸ್ ಮತ್ತು ಮುಸ್ಲಿಮ್ಸ್ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಅಲ್ಲಿ ಊಟ ಮಾಡ್ತಾರೆ, ಪ್ರಸಾದ ತಗೊಳ್ತಾರೆ. ಕಾರಣ ಈ ನಮ್ಮ ಜಿಲ್ಲೆಯವರು ಕೂಡ ಬಹುತೇಕ ಕ್ರಿಶ್ಚಿಯನ್ಸರು ಹಿಂದ್ ಹಿಂದೂಗಳು ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗಿದ್ದಾರೆ. ಅದೇ ಲೆಕ್ಕದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಕೂಡ ಮೊದಲು ಹಿಂದೂಗಳಾಗಿದ್ದರು ಕೆಲವರು, ಅವರು ಕೂಡ ಕನ್ವರ್ಟ್ ಆಗಿದ್ದಾರೆ. ಅವರಿಗೆಲ್ಲರಿಗೂ ಭಕ್ತಿ ಇದೆ.
The faith is God, ನಂಬಿಕೆ ದೇವರು. ಆ ನಂಬಿಕೆಯನ್ನು ನಾವು ಹಾಳು ಮಾಡಲೇಬಾರ್ದು. ಇದ್ದರೆ ಅದನ್ನು ಕಾನೂನು ಮುಖಾಂತರವಾಗಿ ನಮಗೆ ಪರಿಹರಿಸಿಕೊಳ್ಬೇಕು, ಹೋರಾಟ ಮುಖಾಂತರ. ಹೋರಾಟ ನೀವು ಹೋರಾಟ ಮಾಡ್ತಾ ಮಾಡ್ತಾ ಆಗಲಿಲ್ಲ ಏನು, ಹನ್ನೆರಡು ಹದಿಮೂರು ವರ್ಷದ ಹೋರಾಟ ಆಗ್ತಾಯಿದೆ. It's a misguiding factor to not only India, it's a misguiding factor to whole world, which is too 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 bad. ಪ್ರಪಂಚದಲ್ಲಿ eight forty five crore population ಇದೆ ಈಗ. ಖಾಲಿ ಇಂಡಿಯಾದಲ್ಲಿ we have a highest populated country in India today. We are surpass China, one forty six crore population ಇಂಡಿಯಾದಲ್ಲಿದೆ. ಈ ಭಾರತ ದೇಶದಲ್ಲಿ ಅಖಂಡ ಭಾರತ ದೊಡ್ಡದಿತ್ತು, ಈಗ ಸಣ್ಣ ಕಾಶ್ಮೀರ ಟು ಕನ್ಯಾಕುಮಾರಿ ನಮ್ಮ ಭಾರತ ದೇಶ ಸಣ್ಣದಾಗಿದೆ. ಆದರೆ ಈ ದೇಶದಲ್ಲಿ ಹಲವಾರು ಶಕ್ತಿಪೀಠಗಳಿದೆ. ಆ ಶಕ್ತಿಪೀಠದಲ್ಲಿ ನಮ್ಮ ಧರ್ಮಸ್ಥಳ ಕ್ಷೇತ್ರ ಒಂದು, ಹತ್ತೂರು ಚರ್ಚ್ ಒಂದು, ಅಲ್ಲ ಉಳ್ಳಾಲ ದರ್ಗಾ ಕೂಡ ಒಂದು, ಕೊಲ್ಲೂರು ಮುಕಾಂಬಿ ಕೂಡ ಆಗಿರ್ಬೋದು. ಎಲ್ಲರೂ ಈ ಎಲ್ಲ ಶಕ್ತಿಪೀಠಗಳಿಗೆ ಯಾರೂ ಕೂಡ ಹಾನಿ ಆಗದೆ ನಾವು ಭಕ್ತಿಪೂರ್ವಕ ತಲೆ ಬಗ್ಗಿಬೇಕಂತ ನಾನು ಹೇಳ್ತೇನೆ. ಇದು ಮಾತಾಡಲಿಕ್ಕೆ ತುಂಬ ಹೊತ್ತಾಗ್ತದೆ. ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಮೀನಿಂಗ್ ಗೊತ್ತಾಯಿತು. ಇವತ್ತು ಅಷ್ಟಮಿ, ಶ್ರೀಕೃಷ್ಣನ ಇಂದ ಗೀತಾ ಚಾಪ್ಟರ್ ಫೋರ್ ಶ್ಲೋಕ ಸೆವೆನ್ ಇದನ್ನು ಬರೆದಿದ್ದಾರೆ. ಅದರ ಮೀನಿಂಗ್ ಅಂತ ಆ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಈ ಶ್ಲೋಕವನ್ನು ಹೇಳಿಕೊಟ್ಟಿದ್ದಾರೆ. ಅದೇ ಅದಕ್ಕೆ ಒಂದು ಪರವಾಗಿ ನಮ್ಮ ರಾಜ್ಯದ ರಾಜರು ಡಿ ಕೆ ಶಿವಕುಮಾರ್, ನಮ್ಮ ಸಿದ್ದರಾಮಯ್ಯರು ಇದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು. ಡಿ ಕೆ ಶಿವಕುಮಾರ್ ಇದು ಕಿಂಗ್. ಯದಾ ಯದಾ ಹೇ ಧರ್ಮಸ್ಯ ಗ್ಲಾನಿರ್ಭವತ ಗ್ಲಾನಿರ್ಭವತಿ ಭಾರತ. ಈ ರಾಜರು ಇದಕ್ಕೆ ಬಲವಾಗಿ ನಿಲ್ಬೇಕು. ಕೋರ್ಟ್ನ ಡಿಸಿಷನ್ ನಾಳೆ ಎಸ್ ಐ ನಲ್ಲಿ ಅಂತ ರಿಪೋರ್ಟ್ ಬರ್ತದೆ, ಅದನ್ನು ತಗೊಂಡು ಅದನ್ನು ಕ್ಲೋಸ್ ಮಾಡಿ. What ever ಈ ಪರವಾಗಿ ವಿರುದ್ಧವಾಗಿ ಅಂತ you take the decision, government has to take the decision. ನಮ್ಮ ರಾಜ್ಯದ ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು, ರಾಜ್ಯಸಭಾ ಮೆಂಬರ್ಸ್, ಲೋಕಸಭಾ ಮೆಂಬರ್ಸ್ ಎಲ್ಲರೂ ಇದಕ್ಕೆ ಒಂದು ಡಿಸಿಷನ್ ಕೊಡಬೇಕು. ಇದು ಧರ್ಮಸ್ಥಳ ಅಂದರೆ ಒಂದು ದೊಡ್ಡ ಪವಿತ್ರವಾದ ಒಂದು ಕ್ಷೇತ್ರ. ಅದಕ್ಕೆ ಯಾವ ರೀತಿಯಲ್ಲಿ ಚ್ಯುತಿ ತರುವುದಂದರೆ ಅದು ಒಳ್ಳೆಯ ಕೆಲಸ ಅಲ್ಲ ನಮ್ಮ ಜೀವನದಲ್ಲಿ. ಆದ್ದರಿಂದ ನಾವು ನಿಮ್ಮ ಮೀಡಿಯಾವ್ರ ಹತ್ರ ಹೇಳ್ತೇನೆ, ಇವತ್ತು ನೀವು ಬರುವ ಬರೆಯುವ ರಿಪೋರ್ಟು ಧರ್ಮಸ್ಥಳ ಕ್ಷೇತ್ರದ ಶ್ರೀ ಅಣ್ಣಪ್ಪ ಸ್ವಾಮಿಯವರಿಗೆ, ಮಂಜುನಾಥ ಸ್ವಾಮಿಯವರಿಗೆ ಅರ್ಪಣೆ ಆಗ್ತದೆ ಅಂತ ನಾನು ಹೇಳ್ತೇನೆ. ತುಂಬ ಬೇಸರ ಅಂದರೆ ತುಂಬ ಬೇಸರ ಆಗ್ತದೆ ಈ ವಿಷಯದಲ್ಲಿ. ನಾನು ಏಳು ತಿಂಗಳ ಮುಂಚೆ ಇವರಿಗೆಲ್ಲ ಹೇಳಿದ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋ ದೊಡ್ಡ ಮಟ್ಟದಲ್ಲಿ ನಮ್ಮ ಸಮಿತಿಯಲ್ಲಿ ಯಾರು ಒಪ್ಪಿಗೆ ಕೊಡಲಿಲ್ಲ, because very sensitive subject ಅಂತ. ಆದರೂ ಕೂಡ ನಾವು ಮಾತಾಡೋದು ಮಾತಾಡಲೇಬೇಕು. ನಮ್ಮ ವಿನಂತಿ ಅಂದರೆ ಪುನಃ ಪುನಃ ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಕರ್ನಾಟಕದ ಸಿದ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಹೋಮ್ ಮಿನಿಸ್ಟರ್ ಇದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಕಂಡುಕೊಳ್ಬೇಕು.
ಸಿದ್ದರಾಮಯ್ಯ ಅವರು ಅವರು ಸ್ವತಃ ನನಗೆ ಹೇಳಿದ್ದಾರೆ, ಅವರು ಜಾರ್ಜ್ ಫರ್ನಾಂಡಿಸರು ಅವರಿಗೆ ಹತ್ತು ಸಾವಿರ ರೂಪಾಯಿ ಮೊತ್ತ ಮೊದಲು ಕೊಟ್ಟವರು ಇಲೆಕ್ಷನ್ ಹೋರಾಡಲಿಕ್ಕೆ. ನನ್ನ ಎಲ್ಲ ದೇವರಿದ್ದರೆ ನನ್ನ ಹೃದಯದಲ್ಲಿ next God there is one God, that is George Fernandes in my heart. ಅವರು ಕೂಡ ನನಗೆ ದೇವರಂತಾಗಿದ್ದಾರೆ. ನಮ್ಮ ಸಮಿತಿಗೆ ಇಷ್ಟು ಮುಂದೆ ಬರಬೇಕಾದ್ರೆ ಜಾರ್ಜ್ ಫರ್ನಾಂಡಿಸ್ ಕಾರಣ. ಆದ್ರಿಂದ ನಾವು ಸಿದ್ದರಾಮಯ್ಯ ಅವರನ್ನು ಒಂದು ಕೈ ಮುಗಿದು ಮುಟ್ಟು ಮುಗಿತೇವೆ. ಡಿ ಕೆ ಶಿವಕುಮಾರ್ ಅವರು ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದಕ್ಕೆ ತಾರ್ಕಿಕ ಅಂತ್ಯ ಅಟ್ ಎನಿ ಕಾಸ್ಟ್ ಆಗಬೇಕು. ಆದ್ಮೇಲೆ ಒಂದು ಕೋರ್ಟಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಬಂದ ಮೇಲೆ ಈ ದೇಶದ ಯಾರು ಕೂಡ ಧರ್ಮಸ್ಥಳದ ವಿಚಾರವಾಗಿ ಅಲ್ಲಿ ಯಾವ ಮಾತಾಡದ ಬಾರ್ದೆ ಮಾತಾಡಬಾರದು. ಅದಕ್ಕಾಗಿ ನಮ್ಮ ಸಮಿತಿ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿ will try to bring the stay ಈ ಅಂತ ನಾವು ಹೇಳ್ ಹೇಳ್ತೇವೆ. ಎಲ್ಲ ದೊಡ್ಡ ವಿಷಯ ಈ. ಆದ್ದರಿಂದ ನೀವೆಲ್ಲ ನಾವು ಮಾತಾಡೋ ಈ ಮಾತನ್ನು ಅರ್ಥ ಮಾಡಿ let us close the subject. ಹೋರಾಟಗಾರರೆಲ್ಲ ಕರ್ನಾಟಕದವರೇ, ಬಿಹಾರ್ ಯು ಪಿ ಅವರೆಲ್ಲ, ಕೆಲವರು ನಮ್ಮ ಜಿಲ್ಲೆಯವರೇ, ಕೆಲವರು ನಮ್ಮ ಸಂಬಂಧಿಕರು ಕೂಡ ಆಗಿರ್ಬೋದು. ಆದರೆ ಎಲ್ಲರೂ eight forty crore population, eight forty crore ಜನರ ಮುಖವೂ ಬೇರೆ, ಥಿಂಕಿಂಗ್ ಆ್ಯಂಗಲ್ ಕೂಡ ಬೇರೆ, ಸ್ವರವೂ ಬೇರೆ. ಆದ್ದರಿಂದ ಪ್ರತಿಯೊಬ್ಬ ಒಬ್ಬನ ಮನಸ್ಸಿನಲ್ಲಿ ಬೇರೆ ಬೇರೆ ವಿಚಾರ ಬರ್ತದೆ. ಯಾರು ಸರಿ ಯಾರು ತಪ್ಪಂದ್ರೆ ಆ ಶಿವನೇ ಬಲ್ಲ. ಆದರೆ today what we have to believe in the democratic country, the court, the police and judiciary, ಅದರಲ್ಲಿ ನಾವು ಎಂಡ್ ಮಾಡಬೇಕು. ಇದೆಲ್ಲ ಆದಮೇಲೆ ಹೋರಾಟ ಹೋರಾಟ ಈ ಹೋರಾಟದವರಿಗೆ ಕೂಡ ಎಷ್ಟು ಕೋಟಿ ಕೋಟಿ ಖರ್ಚಾಯ್ತು. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಅಲ್ ಜೈರಾ ಟಿ ವಿ ಬೇರೆ ಬೇರೆ ದುಬೈ ಎಲ್ಲ ಎಲ್ಲ ದಿಕ್ಕಿನಲ್ಲಿ ಭಾರತ ದೇಶವನ್ನು ಒಂದು ಕೀಳು ಮಟ್ಟದಲ್ಲಿ ನೋಡ್ತಾರೆ. ಅವರೇ ಒಂದು ಒಂದು ವಿಡಿಯೋ ನಂತರ ಇದೆ ಕೂಡ ಧರ್ಮಸ್ಥಳದ ಎದುರಿನಲ್ಲೇ ಒಂದು ಹೆಣ ಬರಿ ಮಾಡಿದೆ ಎದುರಿನಲ್ಲೇ ಅಂತ ಕೂಡ ವಿಡಿಯೋ ನನ್ನ ಹತ್ರ ಬಂದಿದೆ. How it is possible? ಆಗಮಶಾಸ್ತ್ರ ಪ್ರಕಾರ ಆಗಮಶಾಸ್ತ್ರ ಪ್ರಕಾರ ದೇವಸ್ಥಾನದ ಮುಖದಿಂದ ಐನೂರು ಮೀಟರ್ನ ಒಳಗೆ ಯಾವ ಹಣವನ್ನು ಸುಡಬಾರದು, ಯಾವ ಹಣವನ್ನು ಹೂಳಬಾರದು. ನಾವು ಇಪ್ಪತ್ತು ದಿನದ ಮುಂಚೆ ಧರ್ಮಸ್ಥಳದಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದೇವೆ. ಅಧಿಕಾರಿಯವರು ಕೂಡ ಇದ್ದಿದ್ರು. ಆ ಈಗ ಹೆಣ ಆಗಿದ್ದಾರಲ್ಲ ಆ ನೇತ್ರಾವತಿಯ ಎದುರಿನಲ್ಲಿ, ಅಲ್ಲಿ ಕೂಡ ಹೋದೆವು. ಅಲ್ಲಿ ಆಗಮಶಾಸ್ತ್ರದ ಪಕ್ಕದ ಐನೂರು ಮೀಟರ್ದಲ್ಲಿ ಏನಿಲ್ಲ, ಅದರ ಮೇಲೆ ಮಾಡಿದ್ರಂದ್ರೆ it is all perfectly all right. As ನಮ್ಮ ಗ್ರೇಟ್ ಜನಾರ್ದನ ಪೂಜಾರಿ ಅವರು ಹೇಳಿದಾಗೆ ಹೆಣವನ್ನು ನಮ್ಮ ಚರ್ಚ್ನಲ್ಲಿ ಕೂಡ ಹತ್ತಿರ ದೇ ಬರಿ ಇದರಲ್ಲಿ ಮುಸ್ಲಿಂ ಮುಸ್ಲಿಂ ಸಮಾಜದವರು ಕೂಡ ದರ್ಗಾದಲ್ಲಿ ಇದು ಬರಿ ಮಾಡ್ತಾರೆ, ಇದರಲ್ಲಿ ಮಾಡ್ತಾರೆ ಅಂತ ಹೇಳಿ ನಥಿಂಗ್ ರಾಂಗ್. ಆದ್ದರಿಂದ ಯಾವುದನ್ನು ಇದನ್ನು ಆ, ಗೊಂದಲ ಮಾಡದೆ ನಾವೆಲ್ಲರೂ ಭಕ್ತರು. The why the whole world standing on religion. Religion ಇಲ್ಲದಿದ್ದರೆ ದೇಶದಲ್ಲಿ ಜಗತ್ತಿನಲ್ಲಿ ಶಾಂತಿ ಇಲ್ಲ. ಆದ್ದರಿಂದ ಧರ್ಮ ರಕ್ಷಣೆ ಮಾಡುವುದು ನಮ್ಮ ನಿಮ್ಮ ಪ್ರತಿಯೊಂದು ಜನತೆ ರಕ್ಷಣೆ. ಅದು ಹಿಂದೂ ಧರ್ಮವಾಗಲಿ, ಮುಸ್ಲಿಂ ಧರ್ಮವಾಗಲಿ, ಕ್ರಿಶ್ಚಿಯನ್ ಧರ್ಮವಾಗಲಿ, ಅವರವರು ಅವರವರ ಧರ್ಮವನ್ನು ರಕ್ಷಣೆ ಮಾಡಲೇಬೇಕು. ಮತ್ತೊಂದು ಸಮೀರ್ ಅಂತ ಹುಡುಗ, ಅವನು ವಿನಾಕಾರಣದಲ್ಲಿ ಒಂದು ಮುಸ್ಲಿಂ ಸಮಾಜದವನು ಪು- ಒಂದು ಇಷ್ಟು ವಿಡಿಯೋ ಮಾಡ್ತಾನೆ ಅಂದರೆ he should not do it. ನಾಳೆ ನಾವು ಬೇರೆ ಒಂದು ಆ, ಧರ್ಮದ ಬೇಗ ಹೋದರೆ ಅದ್ರಲ್ಲಿ ಯಾರು ತಾಳ್ಮೆ ಇರುವುದಿಲ್ಲ ಯಾರಿಗೂ. ಆದರೂ ಇದನ್ನೆಲ್ಲ ಕಾಂಪ್ಲಿಕೇಟ್ ಮಾಡದೆ ಎಲ್ಲರಿಂದ ನಾವು ಮಂಜುನಾಥ ಸ್ವಾಮಿಯವರ ಹತ್ರ, ಶ್ರೀಕೃಷ್ಣನವರ ಹತ್ರ, ಮಂಜು ನಮ್ಮ ಅಣ್ಣಪ್ಪ ಸ್ವಾಮಿಯವರ ಹತ್ರ ಹೇಳ್ತೇವೆ. ನಮ್ಮ ಮನೆಯಲ್ಲಿ ಕೂಡ ಅಣ್ಣಪ್ಪ ಪಂಜುರ್ಲಿ ಇದ್ದಾರೆ ಸಪರೇಟ್. ಇಪ್ಪತ್ತೇಳು ದೇವಗಳಿದೆ ನಮ್ಮದು. ಆ ಆ ಕಾಲದ ಜೈನರು ವಂಶದಿಂದ ಬಂದದ್ದು, that is different thing. ಒಂದೇ ಪ್ರಾರ್ಥನೆ ಸರ್, ನಾನು ಇಪ್ಪತ್ತೈದು ವರ್ಷದಿಂದ ಸತ್ಯದಿಂದ ಹೋರಾಟ ಮಾಡಿದ್ದೇನೆ. ನಾಗಾರ್ಜುನ ಹೋರಾಟ, ಸತ್ಯದ ಹೋರಾಟ. ಎಲ್ಲ ರಾಜಕೀಯ ವ್ಯಕ್ತಿಗಳು ಎಲ್ಲ ಊರೇ ಬೇಡ ಅಂತ ಹೇಳಿದ್ದು. ಕುದುರೆಮುಖ ಹೋರಾಟ, ಇಪ್ಪತ್ತು ವರ್ಷ ಎಕ್ಸ್ಟೆನ್ಷನ್, ಸತ್ಯದ ಹೋರಾಟ. ಹಾಗೆಲ್ಲ ಕೆಲವೆಲ್ಲ ಬಂದು ನಿಮಗೆಲ್ಲ ಗೊತ್ತಿದೆ. ಅಂತ ಹೋರಾಟದಲ್ಲಿ ಜಯ ಕಂಡಿದ್ದೇವೆ. ಇದಕ್ಕೆ ಜನರೆಲ್ಲ ಕೈ ಜೋಡಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ನಮ್ಮ ನಿಮಗೆಲ್ಲ ಪುನಃ ನಮಸ್ಕಾರ ಮಾಡ್ತಾ.